ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಹಣದ ಒಂದು ಅಡಚಣೆ, ಕಡುಕಷ್ಟಗಳು, ಆರ್ಥಿಕ ದುಸ್ಥಿತಿ ಮನುಷ್ಯನನ್ನು ಭಾಳ ಹೈರಾಣ ಮಾಡುತ್ತೆ. ಆರ್ಥಿಕವಾದಂತಹ ಅಧಪತನ ಜೀವನದ ಅಧಪತನ ಎಂಬುದಾಗಿ ನಾವು ವಿಶ್ಲೇಷಣೆ ಮಾಡ್ಬೋದು. ಎಲ್ಲಿ ಹಣಕಾಸಿನ ವಿಷಯವಾಗಿ ನಾವು ಸತತವಾಗಿ ನಷ್ಟದ ಹಾದಿಗೆ ಹೋಗ್ತೀವಿ, ಆ ದಾರಿಯುದ್ದಕ್ಕೂ ಸಹ ಜೀವನ ಒಂದು ದೊಡ್ಡ ಕಂದಕವಾಗಿ ಭಾಸ ಆಗುತ್ತೆ. ಏನಂತಂದರೆ ಸಾಕಷ್ಟು ಕಷ್ಟಪಟ್ಟು ದುಡಿಬೋದು, ಆದರೆ ಏನಾದರೂ ಲಾಭನೇ ತಗೊಳ್ಳಿ ಅಥವಾ ಏನಾದರೂ ಮಾಡಿ ಆ ಹಣ ಮನೆಯಲ್ಲಿ ಉಳಿತಾಯ ಆಗೋದಿಲ್ಲ. ಅದೊಂದು ರೀತಿಯಲ್ಲಿ ಬಾಧೆ. ಇಲ್ಲಿ ಏನಾಗುತ್ತೆ, ಸತತ 30-40 ವರ್ಷಗಳಿಂದ ಕೆಲಸ ಮಾಡಿ ಕಾರ್ಯ ಮಾಡಿ ದುಡ್ಡು ಮಾಡಿರ್ತಾರೆ. ಆ ವ್ಯಕ್ತಿ ಹೋಗಿ ಒಂದು ಸೈಟ್ ತಗೊಳ್ಳಿಕ್ಕಾಗೋದಿಲ್ಲ, ಒಂದು ಮನೆ ಕಟ್ಟಿರೋದಿಲ್ಲ, ಒಂದು ಜಮೀನು ತೊಗೊಂಡಿರೋದಿಲ್ಲ. ಏನು ಮಾಡಿದೆ ದುಡ್ಡು ಗೊತ್ತಿಲ್ಲ, ಅಥವಾ ಯಾರಿಗೂ ಸಾಲ ಕೊಟ್ಟಿರೋದಿಲ್ಲ, ಏನಾಗಿರುತ್ತೆ ಅನ್ನೋದು ಅವನಿಗೂ ಸಹ ಗೊತ್ತಿರೋದಿಲ್ಲ. ಅಂದರೆ ಬಂದಿದ್ದೆಲ್ಲ ಹೋಗ್ತಾ ಇರುತ್ತೆ. ಆಯಾ ಸಂದರ್ಭದಲ್ಲಿ ಬರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಇನ್ನಿತರ ಈ ಕುಟುಂಬದ ಸಮಸ್ಯೆಗಳಿಗೆ ಹೋಗ್ತಾ ಇರುತ್ತೆ. ಅದು ಸುಖ ಸುಮ್ಮನೆ ಹೋಗೋದಿಲ್ಲ, ಏನೋ ಒಂದು ಕಾರಣ ಸೃಷ್ಟಿಯಾಗಿ ಹೋಗೇ ಹೋಗುತ್ತೆ, ಅದು ಬೇರೆ ವಿಷಯ. ಆದರೆ ನಿಮ್ಮ ಮನೆಯಲ್ಲಿ ಹಣದ ಬರಕಾತಾಗಬಾರ್ದು. ಹಣ ಉಳಿತಾಯದಲ್ಲೇ ಇರಬೇಕು, ಯಾವಾಗಲೂ ಆ ಸ್ಥಳದಲ್ಲಿ ಇರಬೇಕು. ನೀವು ದುಡಿದಿರ್ತಕ್ಕಂಥ ಹಣ ಅದು ನಿಲ್ಲಬೇಕು. ಹಾಗೆ ಹಣದ ಸಮಸ್ಯೆ ಇಲ್ಲದೆ ಇರೋ ಹಾಗೆ ಆ ಮನೆಯಲ್ಲಿ ಹಣದ ಒಂದು ಅವಶೇಷಗಳು, ವಿಶೇಷತೆಗಳು ಕೂಡಿ ಬರಬೇಕು. ಅಂದರೆ ನಿಮ್ಮ ಪ್ರತಿಯೊಂದು ಕೆಲಸ, ಕಾರ್ಯ, ಮನೆ ಅಥವಾ ಏನೇನಿದೆ ಉದ್ದಿಮೆ, ಅಥವಾ ನೀವು ಏನು ಹಣಕಾಸಿನ ದಾರಿಗಳೇನಿದ್ದಾವೆ ಅವೆಲ್ಲವೂ ಕೂಡ ಲಾಭ ಪ್ರಮಾಣ ಹೆಚ್ಚಳ ಆಗಿ ಆ ಮನೆಯಲ್ಲಿ ಹಣ ಶೇಖರಣೆ ಆಗಬೇಕು. ಆ ಹಣದ ಹೊಳೆ ಹರಿಬೇಕಂತಂದರೆ ನಿಮ್ಮ ಮನೆಯ ಜಾಗ ಏನಿದೆ ಶುಭ್ರವಾಗಿರಬೇಕು. ಕೆಲವೊಂದು ವಾಸ್ತು ದೋಷಗಳಿಂದಾಗಿರ್ಬೋದು, ಕೆಲವೊಂದು ಕೃತ್ರಿಮವಾಗಿರ್ತಕ್ಕಂತಹ ದೃಷ್ಟಿಗಳಿಂದಾಗಿರ್ಬೋದು, ಅಂದರೆ ಜನದೃಷ್ಟಿಯಿಂದ ಆಗಿರ್ಬೋದು, ಕೃತ್ರಿಮವಾದಂತಹ ದೋಷಾದಿಗಳಿಂದಾಗಿರ್ಬೋದು, ಹಾಗೆ ಕೆಲವು ಮಾಂತ್ರಿಕ ಸ್ವರೂಪಗಳಾಗಿರ್ಬೋದು, ಕೆಲವೊಂದು ಗ್ರಹ ದೋಷ ಆಗಿರ್ಬೋದು, ಕರ್ಮದೋಷ ಆಗಿರ್ಬೋದು, ಕ್ರಿಯಾ ಆಗಿರ್ಬೋದು, ಇಂಥದ್ದು ನಾನಾ ರೀತಿಯಾಗಿರ್ತಕ್ಕಂಥ ದೋಷಾದಿಗಳಿಂದ ಆ ಮನುಷ್ಯ ಎಷ್ಟೇ ದುಡಿದ್ರೂ ಲಾಭದಲ್ಲಿ ಇರೋದಿಲ್ಲ, ಹಣ ಅವನಲ್ಲಿ ಉಳಿಯೋದಿಲ್ಲ, ಹಣದ ಅಡಚಣೆ ಹೆಚ್ಚಾಗಿರುತ್ತೆ, ಅಥವಾ ಅವನು ದುಡಿಮೆಗೂ ಅಲ್ಲಿ ಉಳಿತಾಯಕ್ಕೂ ಸಂಬಂಧನೂ ಇರೋದಿಲ್ಲ, ವಿಪರೀತ ಖರ್ಚು ಮಾಡ್ಕೊಳ್ಬೋದು, ಅಥವಾ ಅವನೇ ಸಾಲದ ಕೂಪದಲ್ಲಿ ಬಿದ್ದಿರ್ಬೋದು.
ಅಂದರೆ ಅವನಲ್ಲಿ ದುಡ್ಡು ಉಳಿದೆ, ಅವನು ಬೇರೆ ರೀತಿಯಲ್ಲಿ ಸಾಲ ಗೀಲ ಮಾಡ್ಕೊಂಡು ಬರೋದೆಲ್ಲ ಲೋನು ಸಾಲ ಇದು ಅದು ಅಂತ ಹೇಳಿ ಪ್ರತಿಯೊಂದರೂ ಸಹ ಬೇರೆ ಕಂಡರೆ ಬಾಯಿಗಿಡದೇ ಆಗಿರುತ್ತೆ. ಅಂದರೆ ವಿಷಯ ಏನಂತಂದರೆ, ಅವನು ದುಡಿತಾನೆ, ಈ 1ನೇ ತಾರೀಕು ಬಂತು ಲೋನ್ ಕಟ್ಟು, 10ನೇ ತಾರೀಕು ಅಂದರೆ ಬಡ್ಡಿ ಕಟ್ಟು, ಮತ್ತೊಂದು ಈ ರೀತಿಯಾದಂಥ ಒಂದು ಆಚರಣೆಗಳಲ್ಲಿ ತೊಡಗಿರ್ತಾನೆ. ಅಂದರೆ ಎಲ್ಲಿ ಉಳಿಯುತ್ತೆ ಹಣ? ಆದರೆ ನಿಮ್ಮ ಮನೆಯಲ್ಲಿ ಹಣದ ಒಂದು ವಹಿವಾಟು ಹೆಚ್ಚಳ ಆಗಬೇಕು, ಆರ್ಥಿಕವಾಗಿ ನೀವು ಸುಭಿಕ್ಷರಾಗಬೇಕು, ಒಂದಷ್ಟು ಹಣ ಉಳಿತಾಯದಲ್ಲಿರಬೇಕು, ಕಷ್ಟದಲ್ಲಿ ಬಿಡುವಂಥ ಪರಿಸ್ಥಿತಿ ಬರಬಾರ್ದು. ಹಾಗಾಗಿ ಅದು ನಿಮ್ಮ ಕೆಲಸದಲ್ಲೂ ಅಷ್ಟೇ ಉತ್ಪನ್ನ ಆದಾಯ ಹೆಚ್ಚಳ ಆಗಿ ಆರ್ಥಿಕವಾದಂಥ ಒಂದು ಸುವ್ಯವಸ್ಥೆ ನೀವು ಕಾಣಬೇಕು. ಹಾಗಾಗಿ ಈ ಪರಿಹಾರ ನಿಮಗೆ ಬಹಳಷ್ಟು ಉಪಯುಕ್ತಕರವಾಗಿರುತ್ತೆ. ನೋಡಿ, ನಿಮ್ಮ ಮನೆಯ ಕುಬೇರ ಮೂಲೆ ಎಂಬುದಾಗಿ ಹೇಳ್ತೇವೆ. ನೈಋತ್ಯ ಮೂಲೆಯನ್ನು ನಾವು ಕುಬೇರ ಮೂಲೆ ಎಂಬುದಾಗಿ ತಿಳಿಸ್ತೇವೆ. ಆ ನೈಋತ್ಯ ಮೂಲೆ ಅಂದರೆ ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಈ ಭಾಗವನ್ನು ನೈಋತ್ಯ ಮೂಲೆ ಎಂಬುದಾಗಿ ಹೇಳ್ತೀವಿ, ಕುಬೇರನ ಮೂಲೆ. ಅಲ್ಲಿ ಕೆಂಪು ಬಟ್ಟೆ, 8 ಅರಿಶಿಣದ ಕೊಂಬು, ಕೆಂಪು ಬಟ್ಟೆಯಲ್ಲಿ 8 ಅರಿಶಿಣದ ಕೊಂಬು, 8 ಗುಂಡಿಗಿರ್ತಕ್ಕಂಥ ಅಡಿಕೆ, ಹಾಗೆ ಈ 8 ಗುಂಡಿಗಿರೋ ಅಡಿಕೆ, 8 ಅರಿಶಿಣದ ಕೊಂಬನ್ನು ಕೆಂಪು ಬಟ್ಟೆಯಲ್ಲಿ ಚಿಕ್ಕದಾಗಿ ಸುತ್ತಿ ಒಂದು ಮಣ್ಣಿನ ಕುಡಿಕೆಯಲ್ಲಿ ಇಡಿ. ಇದನ್ನು ಅರಿಶಿಣದ ವಸ್ತ್ರದಿಂದ ಸಂಪೂರ್ಣ ಸುತ್ತಿ ಕುಬೇರ ಮೂಲೆಯಲ್ಲಿ ಇಡುವಂಥ ಒಂದು ವ್ಯವಸ್ಥೆ ಮಾಡಿ, ಅಥವಾ ಮಳೆ ಹೊಡೆದು ಎಲ್ಲರೂ ನೇತಾಕ್ಬೋದು, ಅಥವಾ ಎಲ್ಲಾದರೂ ಕುಬೇರ ಮೂಲೆಯಲ್ಲೇ ಇಡುವಂಥ ಒಂದು ವ್ಯವಸ್ಥೆ ಮಾಡಿ. ಇದು ಏನಂತಂದರೆ ಕೆಂಪು ಕುಜತತ್ವ, ಈ ಅರಿಶಿಣದ ಕೊಂಬು ಗುರುತತ್ವ. ಈ ಹಣವನ್ನು ಆಕರ್ಷಣೆ ಮಾಡಲಿಕ್ಕೆ ಒಂದು ರೀತಿಯಲ್ಲಿ ಮ್ಯಾಗ್ನೆಟ್ ಚುಂಬಕ ಥರ ಇದು ಕಾರ್ಯನಿರ್ವಹಿಸುತ್ತೆ. ಆರ್ಥಿಕವಾದಂಥ ಆಕರ್ಷಣೆಯನ್ನು ಬಲಾಢ್ಯವಾಗಿ ತೆಗೆದುಕೊಂಡು ಆ ಜಾಗದಲ್ಲಿ ಸುಸ್ಥಿರವಾಗಿ ಇಡಲಿಕ್ಕೆ ಇದು ಬಹಳಷ್ಟು ಅನುವು ಮಾಡಿಕೊಡುತ್ತೆ ಈ ನಿಯಮ, ಈ ತಂತ್ರ. ಅಡಿಕೆ ಪೂರ್ಣ ಫಲ ಎಂಬುದಾಗಿ ನಾವು ನೋಡಬಹುದು. ಅಂದರೆ ಅಲ್ಲಿ ಯಾವುದೇ ರೀತಿಯಲ್ಲಿ ಬರಿದಾಗಬಾರ್ದು. ಹಾಗಾಗಿ ಮಣ್ಣಿನ ಮಡಿಕೆ ಅಥವಾ ಕುಡಿಕೆಯಲ್ಲಿ ಇಡೋದ್ರಿಂದ ಸಂಪೂರ್ಣವಾಗಿ ಹಣಕಾಸನ್ನು ಆಕರ್ಷಣೆ ಮಾಡಿ ಆ ನಿಮ್ಮ ಖಜಾನೆ ಅಥವಾ ಒಂದು ಕುಡಿಕೆಯ ಸ್ವರೂಪವಾಗಿರ್ತಕ್ಕಂಥ ಖಜಾನೆ ತುಂಬಬೇಕು, ಬರಿದಾಗಬಾರ್ದು, ಅಕ್ಷಯ ಪಾತ್ರೆ ಆಗಬೇಕು. ಅಂತಹ ಒಂದು ವ್ಯವಸ್ಥೆಗೆ ಈ ವಿಧಾನ ತಂದುಕೊಡುತ್ತೆ. ಹಾಗಾಗಿ ಈ ಒಂದು ಕಾರ್ಯವನ್ನು ತಾವು ಮಾಡೋದ್ರಿಂದ ಖಂಡಿತ ನಿಮ್ಮ ಒಂದು ವ್ಯವಸ್ಥೆ ಏನು ಆರ್ಥಿಕವಾದಂಥ ಸಮಸ್ಯೆಗಳಲ್ಲಿ ತಾವು ಸಿಕ್ಕಾಕೊಂಡಿದ್ದೀರಾ, ಹಣಕಾಸಿನ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಈ ಕುಬೇರ ಮೂಲೆಯಲ್ಲಿ ಈ ರೀತಿಯಾದಂಥ ತಂತ್ರ ಮಾಡೋದ್ರಿಂದ ಶುಭ ಫಲ ಅನ್ನೋದು ಕಟ್ಟಿಟ್ಟ ಬುತ್ತಿ ಎಂಬುದಾಗಿ ನೆನಪಿಟ್ಕೊಳ್ಳಿ. ಹಾಗೆ ತಂತ್ರಗಳಾಗಿರ್ಬೋದು, ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಕೆಲವು ದೋಷಾದಿಗಳಿಂದ ತಾವು ಅನುಭವಿಸ್ತಾ ಇದ್ದರೆ ಅಥವಾ ವಿಷಯವನ್ನು ತಿಳ್ಕೊಳ್ಬೇಕಂತಕ್ಕಂಥ ಒಂದು ತುಡಿತ ಮಿಡಿತಾ ಇದ್ದರೆ ಖಂಡಿತವಾಗಿ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರ್ತಕ್ಕಂಥದ್ದು ಬೆಂಗಳೂರು, ಇಲ್ಲಿ ಕಚೇರಿ ಇದೆ. ಅಲ್ಲಿಯೂ ಕೂಡ ನೇರವಾಗಿ ಭೇಟಿಯಾಗಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಫೋನಿನ ಮೂಲಕ ನಿಗದಿಪಡಿಸ್ಕೊಂಡು ಬಂದರೆ ಖಂಡಿತ ಒಳ್ಳೆಯದು. ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡೋಣ. ಹಾಗೆ ನಿಮ್ಮ ಬೇರೆ ಬೇರೆ ಸಮಸ್ಯೆಗಳಿದ್ದರೆ ಅಥವಾ ವಿಚಾರಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅದಕ್ಕೆ ಬೇಕಾದಂತಹ ಉತ್ತರವನ್ನು ಇದೇ ರೀತಿಯಲ್ಲಿ ವಿಡಿಯೋಗಳಲ್ಲಿ ಮಾಡಿ ಕೊಡ್ತಾ ಇರ್ತೀನಿ. ಅದನ್ನು ಸಹ ತಾವು ನೋಡ್ಕೊಳ್ಬೋದಾಗಿದೆ. ಎಲ್ರಿಗೂ ಸಹ ಶುಭ ಆಗಲಿ. ನಮಸ್ಕಾರ.